ಹಲೋ, ನಮಸ್ಕಾರ ಎಲ್ಲರಿಗೂ. ಕುಕಿಂಗ್ ವರ್ಡ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಮೆಣಸಿನ ಕಡುಬು ಅಂತಾರೆ, ಸೋರು ಕಡುಬು, ಮೆಣಸಿನ ಕಡುಬು ಅಂತಾರೆ. ನೆಗಡಿ ಬಂದಾಗ ಮಾಡ್ಬೇಕ್ರಿ ಇವನ್ನ. ನೆಗಡಿ ಜಲ್ದಿ ಕಡಿಮೆ ಆಕತಿ, ಅದಕ್ಕೋಸ್ಕರ ಮಾಡಾಕತ್ತೀನಿ ನೋಡಿರಿ. ಇಲ್ಲೇ ನಾನು 1 ಟೇಬಲ್ ಸ್ಪೂನಷ್ಟು ಮೆಣಸಿನ್ಕಾಳು ತೊಗೊಂಡು ಇವನ್ನ ಇದ್ರೊಳಗೆ ಕುಟ್ಕೋತೀನಿ ನೋಡಿರಿ. ನಾನು ಕುಟ್ಕೊಂಡು ತೊಗೋತೀನಿ. ಅದೇ ಥರ ಸ್ವಲ್ಪ ಇಲ್ಲೇನೋ ಒಂದು 2ರಿಂದ 3 ಪೀಸಷ್ಟು ಶುಂಠಿ ತೊಗೊಂಡೇನಿ ನೋಡ್ರಿ. ಶುಂಠಿನೂ ಇದ್ರೊಳಗೆ ಹಾಕಿ ಅದನ್ನು ಕುಟ್ಕೋಬೇಕಾಕೈತಿ. ಇದನ್ನ ಸ್ವಲ್ಪ ಸಣ್ಣಂಗೆ ಕುಟ್ಕೋಬೇಕು ನಾವು. ಕುಟ್ಕೊಂಡ ಇದನ್ನ ಸ್ವಲ್ಪ ಚಾನಿಸ್ ತೊಗೋಬೇಕಾಕೈತಿ, ಯಾಕಂದರೆ ಇದ್ರೊಳಗಿರೋ ನಾರಿನ ಅಂಶ ಎಲ್ಲ ತೆಗೆದು ಪೌಡ್ರ್ ಅಷ್ಟೇ ತೊಗೋಬೇಕು ನಾವು. ಅದಕ್ಕೋಸ್ಕರ ಎರಡೂ ಕುಟ್ಟೆ ತೊಗೋತೀನಿ ನೋಡಿರಿ ನಾನು. ಸ್ವಲ್ಪ ಗಟ್ಟಿ ಇರ್ತೈತಿ ಇದು, ಸ್ವಲ್ಪ ಜಾಸ್ತಿ ಕುಟ್ಬೇಕಾಕೈತಿ ಇದನ್ನು. ಅರಿಶಿನ ಥರ ಇದು ಬಿರುಸಿರ್ತೈತೆ ರೀ ಇದು ಒಣಗಿದ ಮೇಲೆ ಒಣ ಶುಂಠಿ. ಇಲ್ಲೇ ನಾನು ಒಂದು ಬಟ್ಲಷ್ಟು ಕೊಬ್ಬರಿ ತೊಗೊಂಡೆ ನೋಡಿರಿ. ಕೊಬ್ಬರಿನ ತುರಿದು ತೊಗೊಂದನು. ಈ ಕಡೆ ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ಅದನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ಕೊಬ್ಬರಿ ಹಾಕ್ಕೊಂಡು ಅದಕ್ಕೆ ಒಂದು ಬೌಲಷ್ಟು ಬೆಲ್ಲ ಸಣ್ಣಂಗೆ ಜಜ್ಜಿ ತೊಗೊಂಡೇನಿ ರೀ ನಾನು. ಸ್ವಲ್ಪ ಸಣ್ಣಂಗೆ ಜಜ್ಬೇಕ್ರಿ ಎಲ್ಲ ಇದಾಗೋಂಗೆ, ಅದ್ರೊಳಗೆ ಬೆಲ್ಲದ ಹಳೆ ಇರುವಂಗೆ ಜಜ್ಕೋಬಾರ್ದು. ಜಜ್ಕೊಂಡು ನಾ ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೇನಿ ನೋಡಿರಿ. ನೀವು ಸಾದಾ ಬೆಲ್ಲನಾದರೂ ತೊಗೋಬೋದು. ಇಲ್ಲೇ ನಾನು ಮೆಣಸಿನ್ಕಾಳು ರೀ ಕುಟ್ಟಿ ರೆಡಿ ಮಾಡ್ಕೊಂಡು ನೋಡು, ಅದನ್ನು ಹಾಕ್ಕೊಳಕತ್ತನು. ಆಮೇಲೆ ಶುಂಠಿನೂ ಅದನ್ನು ಕುಟ್ಟಿ ತೊಗೊಂಡೆ ನೋಡಿರಿ. ಅದನ್ನು ಅದ್ರೊಳಗೆ ಒಂದು ಸ್ವಲ್ಪ ಸಾನಿಸ್ಕೋಬೇಕತ್ತೇನಿಲ್ಲ, ಸ್ವಲ್ಪ ಸಾನಿಶ್ ಎಲ್ಲ ನಾರಿನ ಅಂಶ ತೆಗಿತೇನೆ ನೋಡಿರಿ ಅದನ್ನು. ಯಾಕಂದ್ರೆ ಅದು ಹಲ್ಲೊಳಗೆ ಬಾಯೊಳಗೆ ತಿನ್ನಬೇಕಾದ್ರೆ ಸಿಕ್ಕರೆ ಅಷ್ಟೊಂದು ಇದು ಅನಿಸೋದಿಲ್ಲ. ಅದಕ್ಕೋಸ್ಕರ ಟೇಸ್ಟ್ ಆಕ್ಕವ್ರಿ ಇವು. ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರೆ ಇವನ್ನ. ಈ ಅದ್ರೊಳಗೆ ಈ ಥಂಡಿ ದಿವ್ಸಕ್ಕಂತೂ ಇವನ್ನ ಮಾಡ್ಕೊಂಡು ತಿನ್ಬೇಕು ರೀ. ಇವ ನೆಗಡಿ ಕೆಮ್ಮ ಎಲ್ಲ ಕಮ್ಮಿ ಆಕೈತಿ. ನಾವು ಮೆಣಸಿನ ಕಾಳತಿ ಹಾಕಿರೋದ್ರಿಂದ ಶರೀರನ ಬೆಚ್ಚಗೆ ಇಡ್ತೈತೆ ಅದು ಶುಂಠಿ ಮೆಣಸಿನ್ಕಾಳು. ಅದಕ್ಕೋಸ್ಕರ ಮಾಡ್ಕೊಹಾಕ್ತೀನಿ ನೋಡಿರಿ. ಹೂರಣ ಮಾಡಿ ರೆಡಿ ಮಾಡಿ ಪಕ್ಕಕ್ಕೆ ಇಟ್ಕೊನು. ಈ ಕಡೆ ಒಂದು 2 ಬೌಲಷ್ಟು ಹಿಟ್ಟು ತೊಗೊಂಡೆ ನೋಡಿರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಹಂಗೆ ನಾದ್ಕೋಬೇಕು ರೀ ಇದನ್ನು. ಚಪಾತಿ ಹಿಟ್ಟಿನಕಿಂತನೂ ಸ್ವಲ್ಪ ಗಟ್ಟಿ ನಾದ್ಕೋಬೇಕು. ತೆಳುವಾಗಿ ನಾದಿದ್ರೆ ಅಷ್ಟು ಕರ್ಜಿಕಾಯಿ ಇದು ಆಗೋದಿಲ್ಲ. ಇವು ಕುದಿಸಿರೋದ್ರಿಂದ ಸ್ವಲ್ಪ ಹಿಟ್ಟು ಗಟ್ಟಿನೇ ಬೇಕು ಇದಕ್ಕೆ. ಒಂದು ಸ್ವಲ್ಪ ನಾನು ಟೈಟಾಗಿ ನಾದ್ಕೊಂಡು ಇಲ್ಲೇ ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷ ಇಡ್ತೇನೆ ರೀ ಅಷ್ಟೇ, ಜಾಸ್ತಿ ಏನು ಇಡೋದಿಲ್ಲ. ಅಷ್ಟಿಟ್ಟು ತಗೊಂಡು ಆಮೇಲೆ ಅದನ್ನೊಂದು ಸ್ವಲ್ಪ ಮಿದ್ಕೊಂಡು 2 ಭಾಗ ಮಾಡಿ ತೊಗೋತೀನಿ ನೋಡಿರಿ ಹಿಟ್ಟು ತೊಗೊಂಡು. ಇವನ್ನ ನಾರ್ಮಲ್ ಕರ್ಜಿಕಾಯಿ ಮಾಡ್ಕೊಳ್ಳೋಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟು ತೆಗಿಬೇಕಾಕೈತಿ ಉಳ್ಳಿ. ಯಾಕಂದ್ರೆ ಸಣ್ಣ ಸಣ್ಣ ಸೈಜ್ ಮಾಡಿ ನಾವು ಲಟ್ಸಿರೋ ಎಲೆ ತೆಳು ಆದ್ರೆ ಅವು ಕರ್ಜಿಕಾಯಿ ನೀರೊಳಗೆ ಒಡಿ ಚಾನ್ಸಸ್ ಇರ್ತಾವೆ. ಅದಕ್ಕೋಸ್ಕರ ನೋಡಿರಿ ದೊಡ್ಡ ದೊಡ್ಡ ತೊಗೊಳಕತ್ತೀನಿ ಎಲ್ಲನೂ.
ಈ ಥರ ಎಲ್ಲನೂ ಮಾಡಿಟ್ಕೊಂಡು ಒಮ್ಮೆ ಅವನ್ನ ಒಂದು ಸ್ವಲ್ಪ ಎಲ್ಲ ಸೇಪ್ ಇದು ಮಾಡ್ಕೊಂಡು ಈ ಥರ ಮಾಡಿಟ್ಕೋಬೇಕು ನೋಡಿರಿ. ನೋಡಿರಿ, ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡು ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಲಟ್ಟಿಸ್ಕೋಬೇಕು. ಒಂದು ಸ್ವಲ್ಪ ನಾ ಇಲ್ಲೇ ತಗಡು ತೊಗೊಂಡು, ನೀವು ಹಂಗೆ ಚಪಾತಿ ಮಾಡು ಇದ್ರ ಮೇಲೆ ಆದರೂ ಲಟ್ಟಿಸ್ಬೋದು. ನಾ ಇಲ್ಲಿ ತಗಡು ತೊಗೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡೆ ನೋಡ್ರಿ. ಅದಕ್ಕೆ ಹಚ್ಕೊಂಡು ಲಟ್ಸೋದು ಅಷ್ಟೇ ಎಣ್ಣೆ, ಮತ್ತು ಜಾಸ್ತಿ ಎಣ್ಣೆ ಏನು ಬೇಕಾಗಿಲ್ಲ ಇದಕ್ಕೆ. ಎಣ್ಣೆ ಅಂಶ ಕಮ್ಮಿ, ಸ್ವಲ್ಪ ಇಷ್ಟ ಒಂದು ಸ್ವಲ್ಪ ಹಚ್ಕೊಳಕ್ಕೆ ಲಟ್ಟಿಸು ಪ್ರತ್ಯೇಕ ಹಚ್ಕೊಂಡ್ಬಿಟ್ರೆ ಮುಗೀತು. ಇದನ್ನು ಇಷ್ಟು ಲಟ್ಟಿಸ್ಕೊಂಡು ಸ್ವಲ್ಪ ದಪ್ಪ ದಪ್ಪನ ಎಲೆ ಲಟ್ಟಿಸ್ಕೋಬೇಕ್ರಿ ಅವನ್ನ. ಯಾಕಂದ್ರೆ ತಿಳು ಲಟ್ಸಿದ್ರೆ ಎಣ್ಣೆ ಒಳಗೆ ಅವು ಬಿಟ್ಕೋತಾವೆ, ಅದಕ್ಕೋಸ್ಕರ. ಸಾರಿ, ಎಣ್ಣೆ ಒಳಗೆಲ್ಲ ನೀರಿನೊಳಗೆ ಬಿಟ್ಕೋತಾವ್ರಿ ಅವು, ಅದಕ್ಕೋಸ್ಕರ ಇಷ್ಟಿಷ್ಟನ್ನು ಮಾಡಿ ಎಲ್ಲನೂ ಒಂದ್ರಾಗ ಇಟ್ಕೋಬೇಕ್ರಿ ನಾವು. ನೋಡಿರಿ, ಒಂದು ಮೀಡಿಯಮ್ ಸೈಜ್ ಇದ್ದರೆ ಎಲ್ಲನೂ ಮಾಡಿ ಇಟ್ಕೊಂಡು ಈಗ ಹೂರಣ ಹೆಂಗೆ ಹಾಕಿ ತುಂಬ್ಕೊ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಸ್ವಲ್ಪ ಸ್ವಲ್ಪ ಅವು ಎಲೆ ಎಷ್ಟು ಹಿಡಿತಾವೆ ನೋಡಿ ಅಷ್ಟಷ್ಟು ಹಾಕ್ಕೋಬೇಕ್ರಿ ಅವನ್ನ. ಹಾಕ್ಕೊಂಡ ಈ ಥರ ಎರಡು ಕಡೆಯಿಂದ ಒತ್ತಿ ಲಾಕ್ ಮಾಡಬೇಕು. ಕರೆಕ್ಟಂಗೆ ಹಿಂಗೆ ಜೋಡಿಸಿ ಒತ್ತಬೇಕು ರೀ ಅವನ್ನ. ಒತ್ತಿದಾದ್ಮೇಲೆ ಈ ಥರ ಲಾಸ್ಟಿಗೆ ಹಿಂಗೆ ಲಾಕ್ ಮಾಡ್ಬೋದು ರೀ. ಇದನ್ನ ನಿಮ್ಮ ಇಷ್ಟ, ಮಾಡಿದರೂ ಮಾಡ್ಬೋದು, ಬ್ಯಾಡದಿದ್ರೆ ಬಿಡ್ಬೋದು. ನಾವು ನೀರೊಳಗೆ ಕುದಿಸುವಾಗ ಬಿಟ್ಕೋತೈತಿ ಅಂತ ಹೇಳಿ ಈ ಥರ ಲಾಕ್ ಮಾಡಾಕ್ತೇನೆ ನೋಡಿರಿ ನಾನು. ಈ ಥರ ಬೆಳ್ಳಗೆ ಮುಂದ್ಗಡೆ ಮಾಡಿ ಈ ಥರ ಲಾಕ್ ಮಾಡಾಕತ್ತೀನಿ. ಅದೇ ಥರ ಮತ್ತೊಂದು ತೋರಿಸ್ತೇನೆ ನೋಡಿರಿ ಇಲ್ಲಿ ನಿಮ್ಗೆ. ಕರೆಕ್ಟಂಗೆ ಟೈಟಂಗೆ ಇದನ್ನು ಒತ್ತಿ ರೆಡಿ ಮಾಡ್ಕೋಬೇಕ್ರಿ. ಯಾಕಂದ್ರೆ ಸರಿಯಾಗಿ ನಾವು ಲಾಕ್ ಮಾಡಲಿಲ್ಲ ಅಂದ್ರೆ ಅವು ಎಣ್ಣೆ ನೀರೊಳಗೆ ಕುದಿಸೋ ಮುಂದೆ ಬಾಯಿ ಬಿಟ್ಟು ಎಲ್ಲ ಅದು ಒಳಗೆ ನೀರಾಗ ಬಿಟ್ಕೊತೈತ್ರಿ ಅದು. ಅದಕ್ಕೋಸ್ಕರ ನಾವು ಸ್ವಲ್ಪ ಟೈಟಂಗೆ ಪ್ಯಾಕ್ ಮಾಡುವಾಗನ ಟೈಟಂಗೆ ಮಾಡ್ಬೇಕಾಕತಿ. ಅದೇ ಥರ ಎಲ್ಲನೂ ನಾನು ತುಂಬ್ಕೊಂಡು ರೆಡಿ ಮಾಡ್ಕೊತೇನೆ ನೋಡ್ರಿ ಇಲ್ಲಿ. ಇಷ್ಟ ಈಸಿ ಇದೇನ, ಜಾಸ್ತಿ ಏನಿದಿಲ್ಲ, ಈಸಿಯಾಗಿ ಯಾರು ಬೇಕಾದ್ರೂ ಮಾಡ್ಕೋಬೋದು ನೋಡ್ರಿಲ್ಲೇ. ಎಲ್ಲನೂ ಮಾಡಿ ನಾನು ತುಂಬಿ ಇಟ್ಕೊಂಡೇನೆ ನೋಡ್ರಿಲ್ಲೇ. ತುಂಬಿಟ್ಕೊಂಡು ಈ ಕಡೆ ನಾನು ನೀರನ್ನು ಕುದಿಯಾಕೆ ಇಟ್ಕೊಂಡೇನಿ. ಆ ಕಡೆ ಕರ್ಚಿಕಾಯಿ ತುಂಬಕ್ಕೆ ರೆಡಿ ಆದ ಕೂಡ ಈ ಕಡೆ ಒಂದು ಸ್ವಲ್ಪ ಅಗಲವಾದ ಪಾತ್ರೆ ಒಳಗೆ ಒಂದು 2 ಚರಿಗೆ ಅಷ್ಟು ನೀರನ್ನ ಹಾಕಿ ಕುದಿಯಾಕೆ ಇಟ್ಕೋಬೇಕು. ಕುದೀತಿರೋ ನೀರಾಗ ಇವನ್ನ ಒಂದೊಂದಾಗಿ ಹಾಕಿ ಒಂದು ಸ್ವಲ್ಪ ಮ್ಯಾಲ್ಗಡೆಯಿಂದ ಒಂದು ಪ್ಲೇಟನ್ನು ಮುಚ್ಚಬೇಕಾಕತಿ. ಯಾಕಂದರೆ ಒಳಗಡೆಯಿಂದ ಅವು ಕುದ್ದು ಮ್ಯಾಲೆ ಬಂದು ಅಂದ್ರೆ ಅವು ಆ ಸೈಡ ಬೆಂದಾವ ಅಂತ ಅರ್ಥವ. ಈ ಥರ ಮ್ಯಾಲೆ ತೇಲಾಡ್ಬೇಕ್ರವ ನಾವು ಹಾಕಿದಾಗ ಕೆಳಗಡೆ ಇದ್ದು.
ಈಗ ಮ್ಯಾಲೆ ಬಂದಾವ ನೋಡ್ರಿ ಇವನ್ನ ಹೊಳ್ಳಿಸಿ ಹಾಕ್ಬೇಕಲ್ಲೇ ಸಾವಕಾಶ. ಜಾಸ್ತಿ ಇದನ್ನು ಮಾಡಬಾರ್ದು ಇವನ್ನ, ಸ್ಲೋ ಆಗಿ ಇದು ಮಾಡ್ಬೇಕು ಸ್ವಲ್ಪ. ಮತ್ತು ಗ್ಯಾಸ್ನ ಫುಲ್ ಫಾಸ್ಟ್ ಒಳಗೆ ಇಟ್ಕೋಬಾರ್ದು ರೀ, ಸ್ವಲ್ಪ ಮೀಡಿಯಮ್ ಒಳಗೆ ಇಟ್ಕೋಬೇಕು. ಜಾಸ್ತಿ ಫಾಸ್ಟಾಗಿಟ್ಟರೆ ಅವು ಕರ್ಚಿಕಾಯಿ ಜಾಸ್ತಿ ಕುದಿಯೋದ್ರ ಇದ್ರೊಳಗೆ ಬಾಯಿ ಬಿಡೋ ಚಾನ್ಸಸ್ ಇರ್ತಾವೆ. ಬಿಟ್ಕೊಂಡು ಎಲ್ಲ ನೀರೊಳಗಡೆ ಕೊಬ್ಬರಿ ಬೆಲ್ಲ ಎಲ್ಲ ಹೋಗಿ ಎಲ್ಲ ಕರ್ಚಿಕಾಯಿ ಇದು ಆಕ್ಕವ್ರವ, ಟೇಸ್ಟ್ ಆಗೋದಿಲ್ಲ. ಈ ಥರನ ಸ್ವಲ್ಪ ಮೀಡಿಯಮ್ ಇಟ್ಕೊಂಡು ಒಂದು 8ರಿಂದ 10 ನಿಮಿಷ ಕುದಿಸ್ಕೋಬೇಕು ರೀ ಅವನ್ನ. ಯಾಕಂದ್ರೆ ಜಲ್ದಿ ತೆಗಿಬಾರ್ದು, ದಂಡಿ ಎಲ್ಲ ದಿಪ್ಪಿರ್ತಾವೆ, ಆ ಥರ ಲಾಕ್ ಮಾಡಿದ್ದತಿ ದಿಪ್ಪಿರ್ತಾವೆ, ಒಳಗಡೆಯಿಂದ ಹಸಿ ಹಸಿ ಹಿಟ್ಟು ಉಳಿದಿರ್ತೈತಿ. ಅದಕ್ಕೋಸ್ಕರ ಒಂದು 2ರಿಂದ 3 ಸಾರಿ ಹೊಳ್ಳೆ ಹೊಳ್ಳೆ ಎಲ್ಲ ಟರ್ನ್ ಮಾಡಿ ತೊಗೊಳಕತ್ತೀನಿ ನೋಡ್ರಿ ನಾನು. ರೆಡಿ ಅದು ನೋಡಿರಿ. ಇವಕ್ಕೆ ಒಂದು ಸ್ವಲ್ಪ ತಣ್ಣೀರು ಹಾಕೋಬೇಕು ರೀ ಇವಕ್ಕೆ, ಯಾಕಂದ್ರೆ ನೀವು ಒಂದಕ್ಕೊಂದು ಅಂಟ್ಕೋತಾವು. ನಾವು ಆಗಿಂದಾಗ ತಕ್ಷಣ ತಿಂದ್ರೆ ಒಂದು ಸ್ವಲ್ಪ ಏನು ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ತಕ್ಷಣ ತಿನ್ನಲ್ಲ, ಸ್ವಲ್ಪ ಲೇಟ್ ಆಕೈತಂದ್ರೆ ತಕ್ಷಣ ಸ್ವಲ್ಪ ನೀರು ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು ನೋಡಿರಿ. ರೆಡಿ ಅದು ಕರ್ಚಿಕಾಯಿ. ನಾನು ಮಾಡಿರೋ ಈ ಕರ್ಚಿಕಾಯಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ನೀವು ಮಾಡೋ ಲೈಕ್ದಿಂದ ನಮ್ಮ ಮುಂದಿನ ವಿಡಿಯೋಗಳು ಮಾಡೋಕೆ ಮೋಟಿವೇಶನ್ ಆಕತಿ. Thank you.